ವಿದೇಶಿ ನೆಲದಲ್ಲಿ ನಿಂತು ಸಂವಿಧಾನ ವಿರೋಧಿ ಹೇಳಿಕೆ ನೀಡಿರುವ ಲೋಕಸಭೆಯ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರನ್ನು ಸಂಸತ್ ಸ್ಥಾನದಿಂದ ಅಮಾನತು ಮಾಡಬೇಕೆಂದು ಆಗ್ರಹಿಸಿ ರಾಜ್ಯಾದ್ಯಂತ ಬಿಜೆಪಿ ಪ್ರತಿಭಟಿಸುತ್ತಿದೆ. ಕೊಡಗು ಜಿಲ್ಲಾ ಎಸ್ಸಿ ಮೋರ್ಚಾ ವತಿಯಿಂದ ಮಡಿಕೇರಿಯ ಜಿಲ್ಲಾಡಳಿತ ಭವನದ ಎದುರು ಪ್ರತಿಭಟನೆ ನಡೆಯಿತು. ಪಕ್ಷದ ಕಾರ್ಯಕರ್ತರು ರಾಹುಲ್ ಗಾಂಧಿ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ಧಕ್ಕೆ ತರುತ್ತಿರುವ ರಾಹುಲ್ ಗಾಂಧಿಗೆ ಬೋಲೋ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿ ಕಿ.
ರಾಮಯ್ಯನಿಗೆ, ಭ್ರಷ್ಟ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ಗೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ. ಓ ಭಾರತ್ ಮಾತಾ ಕಿ, ಓ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಾರ್ಟಿ ಎಡಬಿಡಂಗಿ ರಾಹುಲ್ ಗಾಂಧಿಗೆ, ಸಂವಿಧಾನಕ್ಕೆ ಅಪಮಾನ ಮಾಡುತ್ತಿರುವ ಪಪ್ಪು ರಾಹುಲ್ ಗಾಂಧಿಗೆ. ಓ ಭಾರತ್ ಮಾತಾ ಕಿ. ಯಾರಿಂದ ಹೋರಾಟ? ಗಾಂಧಿಗೆ. ಸಂವಿಧಾನವನ್ನು ಅಪಮಾನ ಮಾಡುತ್ತಿರುವ ರಾಹುಲ್ ಗಾಂಧಿಗೆ. ಬೋಲೋ ಭಾರತ್ ಮಾತಾ ಕಿ.
ಈ ವೇಳೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಬಿಜೆಪಿ ಜಿಲ್ಲಾಧ್ಯಕ್ಷ ನಾಪಂಡ ರವಿ ಕಾಳಪ್ಪ, ಅಮೆರಿಕದಲ್ಲಿ ನಡೆದ ಸಂವಾದ ಕಾರ್ಯಕ್ರಮವೊಂದರಲ್ಲಿ ಮಾತನಾಡಿರುವ ರಾಹುಲ್ ಗಾಂಧಿ, ಭಾರತದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ಪರಿಶಿಷ್ಟ ಜಾತಿ, ಪಂಗಡ ಮತ್ತು ಹಿಂದುಳಿದ ವರ್ಗಗಳ ಮೀಸಲಾತಿ ರದ್ದುಪಡಿಸುವುದಾಗಿ ಹೇಳಿಕೆ ನೀಡಿರುವುದು ಖಂಡನೀಯ. ದೇಶದ ಆಂತರಿಕ ಭದ್ರತೆ ಹಾಗೂ ಸಂವಿಧಾನವನ್ನು ಟೀಕಿಸಿರುವ ರಾಹುಲ್ ಗಾಂಧಿ ದೇಶದ್ರೋಹಿ ಎಂದು ಕಿಡಿಕಾರಿದರು. ವಿರೋಧ ಪಕ್ಷದ ನಾಯಕನ ಸ್ಥಾನದಲ್ಲಿದ್ದುಕೊಂಡು ಸಂವಿಧಾನ ವಿರೋಧಿ ಹೇಳಿಕೆ ನೀಡಿರುವುದು ದೇಶದ್ರೋಹದ ಕೆಲಸ. ಆದ್ರಿಂದ ಅವರನ್ನು ಭಾರತದಿಂದ ಹೊರಗಟ್ಟಬೇಕೆಂದು ಆಗ್ರಹಿಸಿದರು. ರಾಜ್ಯದಲ್ಲಿ ವಾಲ್ಮೀಕಿ ಹಗರಣ, ಮೂಡ ಹಗರಣದಲ್ಲೂ ಹಿಂದುಳಿದ ವರ್ಗದವರಿಗೆ ಅನ್ಯಾಯವಾಗಿದೆ ಎಂದು ರವಿ ಕಾಳಪ್ಪ ವಾಗ್ದಾಳಿ ನಡೆಸಿದರು.
ಎಲ್ರಿಗೂ ತಿಳಿದಿರುವಂತೆ ಭಾರತದ ಸಂವಿಧಾನ ಇಡೀ ವಿಶ್ವದಲ್ಲಿ ಅತ್ಯಂತ ಒಂದು ಒಳ್ಳೆಯ ಸಂವಿಧಾನವನ್ನು ಪಡೆದಿರುವಂಥ ದೇಶ ಭಾರತ ದೇಶ. ಈ ಹಿಂದೆ ನಮ್ಮ ಸನ್ಮಾನ್ಯ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ತಂಡ ಒಂದು ಒಳ್ಳೆಯ ಸಂವಿಧಾನವನ್ನು ದೇಶ ಕೊಟ್ಟಿದೆ. ಇಡೀ ಎಲ್ಲ ವರ್ಗದವರು ದೇಶದಲ್ಲಿ ಸಮಾನತೆ ಆಗಬೇಕು, ಎಲ್ರಿಗೂ ಸಹ ಒಂದು ಆ ಒಂದು ಮೀಸಲಾತಿಯನ್ನು ವ್ಯವಸ್ಥೆಯನ್ನು ಮಾಡಿ ಆ ಮುಖಾಂತರ ಇಡೀ ಭಾರತ ದೇಶ, ಭಾರತದ ಸರ್ವ ಜನರು ಒಳ್ಳೆಯ ರೀತಿಯಲ್ಲಿ ಬದುಕನ್ನು ಕಟ್ಟಿಕೊಳ್ಬೇಕು ಅಂತ ಹೇಳುವಂಥ ಒಂದು ಉದ್ದೇಶದಿಂದ ಮಾಡಿರುವಂಥ ಸಂವಿಧಾನ. ಆದರೆ ಏನು ಈ ಚುನಾವಣಾ ಸಂದರ್ಭದಲ್ಲಿ ಇವರು ಭಾರತೀಯ ಜನತಾ ಪಾರ್ಟಿಯ ಮೇಲೆ ಈ ಕಾ ರಾಹುಲ್ ಗಾಂಧಿ ಮತ್ತು ಅವರ ಪಕ್ಷದವರು ಬಿ ಜೆ ಪಿ ಮೇಲೆ ಒಂದು ರೀತಿ ಗೂಬೆ ಕೂರಿಸೋ ದೃಷ್ಟಿಯಿಂದ ಬಿ ಜೆ ಪಿಯವರು ಏನಾದ್ರು ಅಧಿಕಾರಕ್ಕೆ ಬಂದು ಬಿಟ್ರೆ ಮೀಸಲಾತಿಯನ್ನು ತೆಗೆದಾಕ್ಬಿಡ್ತಾರೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗಕ್ಕೆ ನೀಡಿರುವಂಥ ಮೀಸಲಾತಿಯನ್ನು ತೆಗೆದಾಕ್ತಾರೆ ಅಂತ ಹೇಳುವಂಥ ಒಂದು ಅಪಪ್ರಚಾರವನ್ನು ಮಾಡಿದರು. ಇದರಲ್ಲಿ ಏನು ಭಾರಿ ಅವರೇನು ಸಕ್ಸಸ್ ಆಗಿಬಿಡ್ತೇವೆ ಅಂತ ಹೇಳುವಂಥದ್ದು. ಆದರೆ ಜನರು, ಭಾರತ ದೇಶದ ಜನರಿಗೆ ತಿಳುವಳಿಕೆ ಇದೆ, ಬುದ್ಧಿವಂತರು ಎಲ್ಲರೂ ಅದನ್ನು ತಿಳಿದು ಮತ್ತೆ ಅಧಿಕಾರವನ್ನು ಮೋದಿಯವರು ಕೊಟ್ಟಿದ್ದಾರೆ. ಈಗ ಮತ್ತೆ ಇದೇ ದೇಶದ ಆಂತರಿಕ ಭದ್ರತೆ ಇರ್ಬೋದು, ದೇಶದ ಸಂವಿಧಾನ ವಿಚಾರವನ್ನು ಅಮೇರಿಕಾದಂಥ ಬೇರೆ ದೇಶಗಳಿಗೆ ಹೋಗಿ ಇಲ್ಲಿಯ ಗುಪ್ತ ವಿಚಾರಗಳು, ಇಲ್ಲಿಯ ಸಂವಿಧಾನವನ್ನು ಅಲ್ಲಿ ಹೋಗಿ ಟೀಕಿಸುವಂಥದ್ದು, ಇವರೊಬ್ಬ ಬುದ್ಧಿಮಾಂದ್ಯನೋ ಅಥವಾ ಬೇ ದೇಶದ್ರೋಹಿಯೋ ಯಾವುದು ಅಂತೇಳಿ ನಾವು ಚಿಂತನೆ ಮಾಡಬೇಕಾಗ್ತದೆ. ದೇಶದ ಜನರು ದೇಶದ ವಿಚಾರಗಳಿದ್ದಾಗ ದೇಶದಲ್ಲಿ ನಮ್ಮ ಏನು ಪಾರ್ಲಿಮೆಂಟ್ ಇರ್ಬೋದು, ಸೆಷನ್ಗಳಾಗ್ತದೆ, ಚರ್ಚೆ ಮಾಡಲಿ ಅವಕಾಶಗಳಿದೆ. ಆದರೆ ಇದನ್ನು ಬಿಟ್ಟು ಬೇರೆ ದೇಶಗಳ ಹೋಗಿ ನಮ್ಮ ಒಂದು ಇದನ್ನು ಸಂವಿಧಾನವನ್ನು ತೆಗೊಳ್ಳುವಂಥದ್ದು, ನಮ್ಮಲ್ಲಿ ಮುಂದೆ ಬಾ ಕಾಂಗ್ರೆಸ್ ಏನಾರು ಅಧಿಕಾರಕ್ಕೆ ಬಂದರೆ ಇದನ್ನೆಲ್ಲವನ್ನು ತೆಗೆದಾಕಿ ಎಲ್ಲರ ಒಂದು ಒಟ್ಟು ಇದನ್ನು ಮಾಡ್ತೇವೆ ಅಂತೇಳಿ ಅವರೇ ಸ್ವತಃ ಒಪ್ಕೊಂಡಿದ್ದಾರೆ. ಇವತ್ತು ಆ ಒಂದು ಹೇಳಿಕೆಯನ್ನು ನೀಡಿರುವುದನ್ನು ವಿರೋಧಿಸಿ ಇವತ್ತು ರಾಜ್ಯಾದ್ಯಂತ ಭಾರತೀಯ ಜನತಾ ಪಾರ್ಟಿ ವತಿಯಿಂದ, ಅದು ವಿಶೇಷವಾಗಿ ಹಿಂದುಳಿದ ವರ್ಗ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದವರಿಂದ ಇವತ್ತು ಮಡಿಕೇರಿಯಲ್ಲಿ ಪರಿಶಿಷ್ಟ ಜಾತಿಯವರ ಅಧ್ಯಕ್ಷರ ನೇತೃತ್ವದಲ್ಲಿ, ಅವರ ತಂಡದ ನೇತೃತ್ವದಲ್ಲಿ ಈ ಒಂದು ಬೃಹತ್ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ.
ಬಳಿಕ ಮಾತನಾಡಿದ ಎಂಎಲ್ಸಿ ಸುಜಾ ಕುಶಾಲಪ್ಪ, ಐವತ್ತೇಳು ವರ್ಷ ದೇಶವನ್ನಾಳಿದ ಕಾಂಗ್ರೆಸ್ ಅವಧಿಯಲ್ಲಿ ಭಾರತ ಗರೀಬಿ ಸ್ಥಾನಕ್ಕೆ ತಲುಪಿತ್ತು. ಆದರೆ ಮೋದಿ ನೇತೃತ್ವದಲ್ಲಿ ಭಾರತ ವಿಶ್ವಗುರುವಾಗಿ ಬೆಳೆಯುತ್ತಿದೆ. ವಿರೋಧ ಪಕ್ಷದ ನಾಯಕನಾಗಿರುವ ರಾಹುಲ್ ಗಾಂಧಿ ಪಾರ್ಲಿಮೆಂಟ್ನಲ್ಲಿ ಚರ್ಚಿಸಬೇಕಾದ ವಿಷಯಗಳನ್ನು ವಿದೇಶದಲ್ಲಿ ಕೀಳುಮಟ್ಟದಲ್ಲಿ ಹೇಳಿಕೆ ನೀಡುತ್ತಿರುವುದು ಖಂಡನೀಯ ಎಂದರು. ಅಂತಹವರನ್ನು ದೇಶದಿಂದ ಗಡೀಪಾರು ಮಾಡುವಂತೆ ಒತ್ತಾಯಿಸಿದರು.
ಯಾವುದೋ ಒಂದು ಗರೀಬಿ ಸ್ಥಾನಕ್ಕೆ ತಲುಪಿದಂಥ ಆಡಳಿತ ವ್ಯವಸ್ಥೆಯಲ್ಲಿ ಗರೀಬಿ ಸ್ಥಾನಕ್ಕೆ ತಲುಪಿದಂಥ ಭಾರತದ ಭಾರತವನ್ನು ಕಳಿಸಿರುವಂಥ ಕಾಂಗ್ರೆಸ್. ಹಾಗೆ ಇವತ್ತು ಸಂವಿಧಾನ ಸಂವಿಧಾನ ಇವತ್ತು ನಮಗೆ ಒಂದು ಶ್ರೇಷ್ಠವಾದ ಸಂವಿಧಾನವನ್ನು ಭಾರತ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡಿದ್ದಾರೆ. ಆ ಸಂವಿಧಾನದ ಪ್ರಕಾರ ಇವತ್ತು ದೇಶ ಪ್ರತಿಯೊಬ್ಬರಿಗೂ ಎಲ್ಲರಿಗೂ ಸರ್ಕಾರದ ಸವಲತ್ತುಗಳು ಸಿಗ್ತಾ ಇದೆ. ಆದರೆ ಸಂವಿಧಾನವನ್ನು ಇವತ್ತು ನಮ್ಮ ರಾಹುಲ್ ಗಾಂಧಿಯವರು ಏನು ಅದನ್ನು ತೆಗೆದು ಸಮಾನಾಗಿ ಸಮಾನಾಂತರ ಕಾನೂನು ತರಬೇಕು ಅಂತೇಳಿ ಇವತ್ತು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹಾಗೆ ಇವತ್ತು ನಮ್ಮ ದೇಶ ಹೇಗೆ ವಿಶ್ವಗುರುವಾಗಿ ಬೆಳೀತಾ ಇದೆ, ಹೊರಗಡೆ ಹೋದರೆ ನಮ್ಮ ದೇಶವನ್ನು ಅವರು ಕೀಳು ಮಟ್ಟದ ರೀತಿಯಲ್ಲಿ ಆ ಪ್ರಚಾರ ಮಾಡುವಂಥದ್ದು ವ್ಯವಸ್ಥೆಯನ್ನು ನಾವು ಈಗ ನೋಡ್ತಾ ಇದ್ದೇವೆ. ಯಾಕೆಂತ ಹೇಳಿದ್ರೆ ಇವತ್ತು ಅವರು ವಿರೋಧ ಪಕ್ಷದ ನಾಯಕರಾಗಿ ಅದನ್ನು ಪಾರ್ಲಿಮೆಂಟ್ ಒಳಗೆ ಪ್ರಸ್ತಾಪ ಮಾಡಲಿ, ಏನೇ ಇಲ್ಲಿಯ ದೇಶದ ಆಗುಹೋಗುಗಳ ಬಗ್ಗೆ ಚರ್ ಚರ್ಚೆ ಮಾಡಲಿ. ಆದರೆ ಅದನ್ನು ಚರ್ಚೆ ಮಾಡಿ ಪರಿಹಾರ ಕಂಡುಕೊಳ್ಳೋಕೆ ಮಾಡದೆ ಇವತ್ತು ಇವರಿಗೆ ಯಾವ ರೀತಿ ಅರವತ್ತೇಳು ಐವತ್ತೇಳು ವರ್ಷದಿಂದ ಆಡಳಿತ ಮಾಡಿ ಈ ಭಾರ ಭಾರತ ದೇಶವನ್ನು ಗರೀಬಿ ಸ್ಥಾನಕ್ಕೆ ತಂದರೂ ಅದು ಅವರಿಗೆ ಸಹಿಸಲಿಕ್ಕೆ ಆಯ್ತಾ ಇಲ್ಲ. ಹಾಗಾಗಿ ಇವತ್ತು ಒಳ್ಳೆಯ ಆಡಳಿತಕ್ಕೆ ಹತ್ತು ಹನ್ನೊಂದು ವರ್ಷಗಳಿಂದ ಭಾರತ ದೇಶ ಒಳ್ಳೆಯ ಆಡಳಿತವನ್ನು ಕೊಡ್ತಿದೆ. ಆರ್ಥಿಕ ವ್ಯವಸ್ಥೆ ಪ್ರತಿಯೊಂದರಲ್ಲಿ ನಮ್ಮ ದೇಶ ಮುಂದುವರೆದಿದೆ. ಅದೇ ರೀತಿಯಲ್ಲಿ ಚೀನಾದಲ್ಲಿಯೂ ಅವರ ಬ ಅಲ್ಲಿ ಹೋಗಿ ನಮಗೆ ಯಾರು ವಿರುದ್ಧವಾಗಿದ್ದಾರೆ ಅವರ ಪರವಾಗಿ ಹೊರ ದೇಶದಲ್ಲಿ ಮಾತಾಡುವಂಥದ್ದು ಖಂಡನೀಯ. ಹಾಗಾಗಿ ಇವು ಅವರು ಈ ವಿರೋಧ ಪಕ್ಷದ ಸ್ಥಾನಕ್ಕೆ ಅವರು ರಾಜೀನಾಮೆ ಕೊಡಬೇಕು, ಇಲ್ಲ ದೇಶದಿಂದ ಗಡಿಪಾರು ಮಾಡಬೇಕು. ಆ ಆ ರೀತಿ ಇವತ್ತು ಸರ್ಕಾರ ಜನರು ಅವರ ವಿರುದ್ಧ ಹೋರಾಟವನ್ನು ಮಾಡಬೇಕು. ಹಾಗೆ ಪ್ರತಿಯೊಂದು ಎಸ್ ಸಿ ಎಸ್ ಟಿಗೂ ಏನು ಸಂವಿಧಾನ ಪ್ರಕಾರಕ್ಕೆ ಅದಕ್ಕೆ ಮುಂದುವರಿಸಿಕೊಂಡು ಹೋಗಬೇಕು ಅಂತೇಳಿ.
ಪ್ರತಿಭಟನೆಯಲ್ಲಿ ಪಕ್ಷದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಹೇಶ್ ಜೈನಿ, ವಕ್ತಾರ ಅರುಣ್ ಕುಮಾರ್, ಎಸ್ಸಿ ಮೋರ್ಚಾ ಜಿಲ್ಲಾಧ್ಯಕ್ಷ ಪಿಎಂ ರವಿ, ಮಹಿಳಾ ಮೋರ್ಚಾ ಜಿಲ್ಲಾಧ್ಯಕ್ಷೆ ಅನಿತಾ ಪೂವಯ್ಯ, ಮುಖಂಡರಾದ ಮನು ಮಂಜುನಾಥ್, ಉಮೇಶ್ ಸುಬ್ರಮಣಿ, ಅಪ್ರು ರವೀಂದ್ರ ಮತ್ತಿತರರು ಪಾಲ್ಗೊಂಡಿದ್ದರು. ಇದೇ ಸಂದರ್ಭ ರಾಹುಲ್ ಗಾಂಧಿ ಲೋಕಸಭಾ ಸದಸ್ಯತ್ವ ರದ್ದುಗೊಳಿಸಬೇಕೆಂದು ಒತ್ತಾಯಿಸಿ ಜಿಲ್ಲಾಡಳಿತ ಮೂಲಕ ಲೋಕಸಭಾ ಸ್ಪೀಕರ್ಗೆ ಮನವಿ ಪತ್ರ ಸಲ್ಲಿಸಿದರು.